ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಅತಿ ಎತ್ತರದ ಶಿಖರ ಯಾವುದು? A Nandi Betta, B Kudremukh, C Mullayanagiri, D Baba Budangiri. ಸರಿಯಾದ ಉತ್ತರ ಆಪ್ಷನ್ ಸಿ ಮುಳ್ಳಯ್ಯನಗಿರಿ. ಎರಡನೇ ಪ್ರಶ್ನೆ, ದೇವಾಲಯಗಳ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? A Kashi, B Bhubaneswar, C Kanchi, D Badrinath. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಭುವನೇಶ್ವರ್. ಮೂರನೇ ಪ್ರಶ್ನೆ, ಶಾಂಪೂ ಉಪಯೋಗಿಸಿದ ಮೊದಲ ದೇಶ ಯಾವುದು? A Bharat, B China, C Japan, D America. ಸರಿಯಾದ ಉತ್ತರ ಆಪ್ಷನ್ಸ್ ಎ, ಮೊದಲು ಭಾರತ ಉಪಯೋಗಿಸಿತು. ನಾಲ್ಕನೇ ಪ್ರಶ್ನೆ, ಏಷ್ಯನ್ ಕ್ರೀಡೆಗಳು ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತದೆ? ಎ 3, ಬಿ 5, ಸಿ 8, ಡಿ 4. ಸರಿಯಾದ ಉತ್ತರ ಆಪ್ಷನ್ಸ್ ಡಿ 4 ವರ್ಷಕ್ಕೊಮ್ಮೆ. ಐದನೇ ಪ್ರಶ್ನೆ, ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಯಾವುದು? A Kaveri, B Krishna, C Godavari, D Tungabhadra. ಸರಿಯಾದ ಉತ್ತರ ಆಪ್ಷನ್ ಸಿ ಗೋದಾವರಿ ನದಿ. ಆರನೇ ಪ್ರಶ್ನೆ, ಮೆದುಳಿಗೆ ಪೂರೈಕೆಯಾಗುವ ರಕ್ತ ತಕ್ಷಣ ನಿಂತು ಹೋದರೆ ಯಾವ ಕಾಯಿಲೆ ಉಂಟಾಗುತ್ತದೆ? ಎ ಹೃದಯಾಘಾತ, ಬಿ ಅರ್ಬುದ ರೋಗ, ಸಿ ಕೋಮಾ, ಡಿ ವಾಯು. ಸರಿಯಾದ ಉತ್ತರ ಆಪ್ಷನ್ ಸಿ ಕೋಮಾ. ಏಳನೇ ಪ್ರಶ್ನೆ, ಇದು ಯಾವ ದೇಶದ flag? A Mali, B Togo, C Japan, D China.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಮಾಲಿ ದೇಶ. ಎಂಟನೇ ಪ್ರಶ್ನೆ, ಪೆಡಾಲಜಿ ಎಂದರೇನು? ಎ ಪಳೆಯುಳಿಕೆ ಅಧ್ಯಯನ, ಬಿ ಮಣ್ಣಿನ ಅಧ್ಯಯನ, ಸಿ ರೋಗಿಗಳ ಅಧ್ಯಯನ, ಡಿ ಹಲ್ಲುಗಳ ಅಧ್ಯಯನ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮಣ್ಣಿನ ಅಧ್ಯಯನ. ಒಂಬತ್ತನೇ ಪ್ರಶ್ನೆ, ಧರ್ಮಚಕ್ರ ಇದು ಯಾರ ಸಂಕೇತವಾಗಿತ್ತು? ಎ ಜೈನ ಧರ್ಮ, ಬಿ ವರ್ಧನರ, ಸಿ ಬುದ್ಧ ಧರ್ಮ, ಡಿ ರಾಜಧರ್ಮ. ಸರಿಯಾದ ಉತ್ತರ ಆಪ್ಷನ್ ಸಿ ಬುದ್ಧ ಧರ್ಮ. 10ನೇ ಪ್ರಶ್ನೆ, ಕರ್ನಾಟಕದಲ್ಲಿ ರೈಲು ಸಂಪರ್ಕ ಇಲ್ಲದ ಜಿಲ್ಲೆ ಯಾವುದು? A Shivamogga, B Kodagu, C Uttara Kannada, D Chikkamagaluru. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕೊಡಗು ಜಿಲ್ಲೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.